ನನ್ನ ಆತ್ಮೀಯರೇ, ನಿಮಗೆಲ್ಲರಿಗೂ ದಿವ್ಯ ಪ್ರೇಮದ ಆಶೀರ್ವಾದಗಳು, ನಮನಗಳು, ಡಿವೈನ್ ಬ್ಲೆಸ್ಸಿಂಗ್ಸ್ ಅಂತ ಹೇಳ್ತೀವಲ್ಲ. ಇವತ್ತ ಒಂದು ವಿಚಾರ ಪ್ರಚೋದಕ ಒಂದು ಕ್ಲಿಪ್ಪನ್ನು ನಿಮ್ಮ ಮುಂದಿಡ್ತಾ ಇದ್ದೀನಿ. ನೋಡ್ರಿ ಬೇಕಾರು ಬಸವಣ್ಣವರು, ಅಲ್ಲಂ ಪ್ರಭುದೇವರು, ಇವ್ರನ್ನೊಳಗೊಂಡಂತೆ ಎಲ್ಲ ಶರಣರು ಯಾರಿಗೂ ಒಬ್ರಿಗೊಬ್ರು ಕಮ್ಮಿ ಇರಲಿಲ್ಲ. ಅನ್ಪಡಿದ್ರು ಸಹಿತ, ಅಶಿಕ್ಷಿತರಿದ್ದರೂ ಕೂಡ ಸುಶಿಕ್ಷಿತರು ನಾಚುವಂತೆ ತಮ್ಮ ಭಾವನೆಗಳನ್ನು ವಚನಗಳ ಮೂಲಕ, ತ್ರಿಪದಿಗಳ ಮೂಲಕ, ದೋಹೆಗಳ ಮೂಲಕ ಇಟ್ಟಂಥ ಆ ಮಹಾನುಭಾವರನ್ನು ಒಂದು ಕ್ಷಣ ನೆನೆಸಿಕೊಂಡಾಗ ಮೈ ರೋಮಾಂಚನಗೊಳ್ತದೆ. ಶರಣರು ಬಂತು, ದಾಸರು ಬಂತು, ಏನು ಎಂಥ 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 ಸಾಹಿತ್ಯ! ಅವ್ರೇನು ಓದಿದ್ರೇನು ಅವರು? ಪುರಂದರದಾಸರು, ಕನಕದಾಸರು, ಇನ್ನು ಇವೆಲ್ಲ ಕನ್ನಡದಾಗ ಬರ್ದಾರ. ಇನ್ನು ಶಂಕರಾಚಾರ್ಯ, ಮಧ್ವಾಚಾರ್ಯ, ರಾಮಾನುಜಾಚಾರ್ಯ ಬಿಡ್ರಿ ಅದನ್ನು. ಕನ್ನಡ, ಅಚ್ಚ ಕನ್ನಡದಲ್ಲೇ ಬರೆದಂಥ ವಚನಗಳು, ದಾಸ ಸಾಹಿತ್ಯಗಳು ನಮ್ಮ ಮುಂದಿದ್ದರೂ ಕೂಡ ನಾವು ಅವನ್ನ ಎಷ್ಟು ನಾವು ನೋಡ್ಕೊತೀವಿ, ಓದ್ತೀವಿ, ಕೇಳ್ತೀವಿ, ಹಾಡ್ತೀವಿ. ನನಗೆ ಪದೇ ಪದೇ ಕಬೀರ್ ದಾಸರು, ರಾಮ್ ಇಲ್ಲಿ ಪುರಂದರದಾಸರು, ಕನಕದಾಸರು ನಮ್ಮಲ್ಲಿ ಶ್ರೇಷ್ಠ ವ್ಯಕ್ತಿತ್ವವನ್ನು ಪಡ್ಕೊಂಡವರು ಅಂತ ನಮ್ಮ ಭಾವನಾದ ಇದಕ್ಕೆ ಸರಿಸಮನಾಗಿ ಕಬೀರ್ದಾಸರು ಕೂಡ ಭಾಳ ಚಂದ. ದೋಹೆ, ಇವರು ಸಾಹಿತ್ಯ, ದಾಸ ಸಾಹಿತ್ಯ ಬೇರೆ, ಅವರು ದೋಹೆಗಳ ಮೂಲಕ ಆಧ್ಯಾತ್ಮವನ್ನು ಕೊಟ್ಟರು, ಬದುಕನ್ನು ಕೊಟ್ಟರು. ಅವ್ರದ್ದು ಒಂದು ದೋಹೆ ನನಗೆ ಭಾಳ ಮನಸ್ಸಿನಾಗ ನಾಟಿ ಬಿಟ್ಟೈತಿ. ಅವ್ರು ಹೇಳ್ತಾರೆ, ಪದೇ ಪದೇ ಇದನ್ನು ನಾನು ಸತ್ಸಂಗದೊಳಗೆ ಹೇಳ್ತಾ ಇರ್ತೀನಿ. ಮೈನೆ 4000 ಕಿತಾಬೆ ಪಡ್ಲಿ, ಮೈನೆ 4000 ಕಿತಾಬೆ ಪಡಲಿ, इसमें चार बातें निकली, इसमें चार बातें निकली. ನೋಡಿ, 4000 ಗ್ರಂಥಗಳನ್ನು ಬದುಕಿಗೆ ಬೇಕಾದ ಜೀವನದ ಆದರ್ಶಗಳನ್ನು ತಿಳ್ಕೋಬೇಕು ಅಂತ ತಿಳ್ಕೊಂಡು 4000 ಗ್ರಂಥಗಳನ್ನ ಕಬೀರದಾಸರು ಓದ್ತಾರಂತ.
ಬಟ್ ಕೊನೆಗೇನಾಯಿತು? 4000 ಗ್ರಂಥಗಳನ್ನು ಓದಿದ್ರು ಕೂಡ ನಾಲ್ಕು ಮಾತು ಹೊಂಟು ಅಂತ. ಈ ಮಾತನ್ನು ಕೇಳಿದಾಗ ನನಗೆ ನಾಲ್ಕು ವೇದಗಳಲ್ಲಿ, ನಾಲ್ಕು ವೇದಗಳು ಎಷ್ಟು ಶ್ಲೋಕಗಳದಾವ, ಅವೆಲ್ಲ ಶ್ಲೋಕಗಳನ್ನು ನೋಡಿ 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 ಕೇಳ್ಕೊಂಡಾಗ ಅವ್ರು ಹೇಳ್ತಾರೆ, ಮಹಾವಾಕ್ಯಗಳಂತ ಬರ್ತಾವಲ್ಲೇ, ಹೌದಾ? ಒಂದೊಂದು ವೇದಕ್ಕೆ ಒಂದೊಂದು ವಾಕ್ಯ, ಅಹಂ ಬ್ರಹ್ಮಾಸ್ಮಿ, ತತ್ವಮಸಿ, ಇಂಥವೆಲ್ಲ ಏನು ಹೇಳ್ತೀವಲ್ಲ, ಅಯಮಾತ್ಮ ಬ್ರಹ್ಮ, ಇಂಥವೇನು ಮಹಾವಾಕ್ಯಗಳಂತಾರಲ್ಲ, ಅದಕ್ಕೆ ಹಂಗೆ ನನಗೆ ಕಬೀರ್ದಾಸರು 4000 ಗ್ರಂಥಗಳನ್ನು ಓದ್ತಾರಂತ, ಬದುಕಿಗೆ ಬೇಕಾದ ನಾಲ್ಕು ಮಾತು ಹೊಂಟುವಂತ. ಟೋಟಲ್ ನಾವು ನೋಡಿ ಎಷ್ಟು ಸಿನಿಮಾ ನೋಡ್ತೀವಿ, ಎಷ್ಟು ಧಾರಾವಾಹಿ ನೋಡ್ತೀವಿ, ಎಷ್ಟು ಪುಸ್ತಕ ಓದ್ತೀವಿ, ಬದುಕಿಗೆ ಬೇಕಾದ ಏನಾರ ಕಂಡುಕೊಂಡೇವೆ ನಾವು? ವೇಸ್ಟ್. ಆದರೆ ಈ ಕಬೀರ್ದಾಸರ ದೋಹೆ ನೋಡ್ಕೊಳ್ಳಿ. ಮೈನೆ 4000 ಕಿತಾಬೆ ಪಡ್ಲಿ, ಓದಿದೆ, ಇಸ್ಮೆ ಚಾರ್ ಬಾತೇ ನಿಕ್ಲಿ, ನಾಲ್ಕು ಮಾತು ಹೊಂಟು ಅಂತ ಬದುಕಿಗೆ ಬೇಕಾಗಿದ್ದು. ಇಷ್ಟ ಆಗಿದ್ರೆ ಸುಮ್ಮ ಕೊಡ್ಬೋದಿತ್ತು. ಮುಂದೆ ಹೇಳ್ತಾರೆ ಅವರು, ಇಸ್ಮೆ ಚಾರ್ ಬಾತೇ ನಿಕ್ಲಿ, ಇಸ್ಮೆ ದೋ ಬಾತೇ ಭೂಲ್ ಜಾನೆ ಕಾ, ನಾಲ್ಕು ಮಾತು ಹೊಂಟು ಅಂತ, ದೋ ಬಾತೆ ಭೂಲ್ ಜಾನೆ ಕಾ, ದೋ ಬಾತೆ ಯಾದ್ ರಖನೆ ಕಾ ಅಂತ. ನಾಲ್ಕು ಮಾತು ಹೊಂಟು 4000 ಗ್ರಂಥ ಓದಿದಾಗ ನಾಲ್ಕು ಮಾತಿನೊಳಗೆ ಅದು ಎರಡು ಮಾತು ಮರಿಬೇಕಂತ, ಎರಡು ಮಾತು ನೆನಪಿಡ್ಬೇಕಂತ. ಎಷ್ಟು ಚಂದ ಐತಲ್ಲ. ಅವ್ರು ಹೇಳ್ತಾರೆ ಮುಂದೆ, ಏನು ಮರಿಬೇಕಪ್ಪ, ಏನು ಮರಿಬೇಕು ಅಂತ ಎಷ್ಟು ಚಂದ ಹೇಳ್ತಾರೆ. ಮತ್ತೊಬ್ಬರು ನಿನಗೆ ಮಾಡಿದ ಅಪಕಾರವನ್ನು ಮರೆತು ಬಿಡು. ಜೋ ಆಪ್ಕೋ ಅಪಕಾರ ಕಿಯಾ ಹೈ ಉಸ್ಕೋ ಭೂಲ್ ಜಾओ. ಯಾರು ನಿಮಗೆ ಅಪಕಾರ ಮಾಡಿದ್ದಾರ, ಯಾರು ನಿಮ್ಗೆ ಕೂಡ ದ್ವೇಷ ಮಾಡ್ತಾರ, ಮರ್ತು ಬಿಡ್ರಿ ಅವ್ರನ್ನ. ಕೆಟ್ಟದು ಯಾರು ಮಾಡ್ಯಾರ ಮರ್ತು ಬಿಡ್ರಿ, ಒನ್ಸ್ ಫಾರ್ ಆಲ್. ಇನ್ನೊಂದು ಮರಿಬೇಕು, ಏನನ್ನ? ನೀವು ಯಾರಿಗಾದರೂ ಉಪಕಾರ ಮಾಡ್ತಾ ಇದ್ರ, ಮಾಡಿದ್ರ, ಅದನ್ನು ಮರ್ತು ಬಿಡ್ರಿ. ಎಷ್ಟು ಚಂದದಲ್ಲ ಇದು. ಯಾಕೆ ಈ ಮಾತು ಹೇಳಿದ್ರಪ್ಪ ಅಂತಂದ್ರೆ, ನಮ್ಮ ಇಡೀ ಬದುಕು ವೇಸ್ಟ್ ಆಗೋದೇ ಇಲ್ಲಿ. ಎರಡೇ ಎರಡು ಮಾತು ರೀ ಮರಿಬೇಕಂತ, ಎರಡು ಮಾತು ಮರಿಬೇಕಂತ. ಯಾರ ಅಪಕಾರ ಮಾಡಿದ್ರೆ ಮರ್ತು ಬಿಡ್ರಿ. ಈ ಎಂಥ ಮಾತ್ರಿ ಇದು. ನಾವು ಹಿಂಗೆ ಸಾಯವಲ್ರಿ, ಸಾಯಕತ್ತೀವಿಲ್ಲ. ಆಕಿ ನನಗೆ ಹಂಗೆ ಅಂದ್ಬಿಟ್ಲು, ನೋಡ್ತೀನಿ ಆಕಿನ ಒಂದು ಕೈ. ಅವ ನನಗೆ ಹಂಗೆ ಮಾಡಿದ, ನೋಡ್ತೀನಿ ಒಂದು ಕೈ. ಹಾವಿನ ದ್ವೇಷ 12 ವರ್ಷ, ನನ್ನ ದ್ವೇಷ 100 ವರ್ಷ ಇಟ್ಕೊಂಡು ಸಾಯ್ರಿ.
ಇಟ್ಕೊಂಡು ಸಾಯಿರಿ. ದ್ವೇಷ ಕಟ್ಕೊಂಡು ಏನು ಮಾಡ್ತೀರಿ? ಮರ್ತು ಬಿಡ್ರಿ. ಎಷ್ಟು ಎಷ್ಟು ಚಂದ, ಎಷ್ಟು ಚಂದ ಅಪಕಾರ ಮಾಡಿದ್ರೆ ಮರ್ತು ಬಿಡ್ರಿಪ್ಪ. ಯಾಕಂದರೆ ಬದುಕು ಬದಲಾವಣೆಗೊಳಪಟ್ಟದ. ನಿನ್ನೆ ಮನುಷ್ಯ ನಿನ್ನೆ ಮಾಡಿರ್ಬೋದು, ಆದರೆ ಇವತ್ತು ಹಂಗಿಲ್ಲ ಅವನು ಗ್ಯಾರಂಟಿ. ಇವತ್ತು ನಿನ್ನೆ ಮನುಷ್ಯ ಇವತ್ತಿಲ್ಲ, ಇವತ್ತಿನ ಮನುಷ್ಯ ನಾಳೆ ಹಂಗಿರೋದಿಲ್ಲ. ಅದಕ್ಕೆ ಏನೋ ಅವತ್ತು ಅಂದಿರ್ಬೋದು, ಒಂದು ಏನೋ ಕಾಂಟೆಕ್ಸ್ಟ್ನೊಳಗೆ ಏನೋ ತಪ್ಪು ಮಾಡಿರ್ಬೋದು, ಏನೋ ಕೆಟ್ಟ ಮಾಡಿರ್ಬೋದು. ನಾವು ಎಲ್ಲರೂ ಅದನ್ನ ಇಟ್ಕೊಂಡು ಸಾಯಕತ್ತೀವಿ. ನೋಡ್ತೀರಿ ಒಂದು ಕೈ, ಇದ ಧಿಮಾಕ, ಇದ ಸೊಕ್ಕ, ಇದ ದರ್ಪದೊಳಗೆ ಹೋಗಕತ್ತೀವಿ. ಹೆಂಡತಿ ಒಂದು ಮಾತು ಅನ್ನೋಂಗಿಲ್ಲ, ಗಂಡ ಒಂದು ಮಾತು ಅನ್ನೋಂಗಿಲ್ಲ. ಅದನ್ನ ಹಿಡ್ಕೊಂತೀವಿ ಮನಸ್ಸಿನಾಗ. ಹಂಗ್ಯಾಕಂದೆ ನೀನು, ನೀ ಇದನ್ನೇ ಅನಬಾರ್ದಾಗಿತ್ತು, ಅರೇ ಮುನ ಅಂದು ಬಿಟ್ಟಾನ. ಅವ ಸಾರಿ ಕೇಳಿದ್ರು ನಿಲ್ಲೋದಿಲ್ಲ ಇವರು. ಆಯ್ತಾ ತಪ್ಪಾಗೈತೆ ಅಂದ್ರೂ ಸಹಿತ ಅಂದಿಯಲ್ಲ, ತಪ್ಪಂದ್ರೆ ಹೋಗ್ಬಿಡುತ್ತೇನು? ಎಂಥ ಸೊಕ್ಕದ, ಎಂಥ ಅಜ್ಞಾನಿಗಳು ನೀವು. ಅಪಕಾರ ಮಾಡ್ಯಾರ, ಏನೋ ಮನಸ್ಸು ನೋಯಿಸ್ಯಾರ, ಮರ್ತು ಬಿಡ್ರಿ. ಒಬ್ಬ ಹೀಗೆ ಒಬ್ಬ ಆ್ಯಕ್ಚುಲಿ ಒಬ್ಬ ತಪ್ಪು ಮಾಡಿದ್ದ, ಅಪಕಾರ ಮಾಡಿದ್ದ. ಅವ ಏನೋ ಸತ್ಸಂಗದೊಳಗೆ ಭಾಗಿಯಾದ ನಮ್ಮಂಥ ಗುರುಗಳ ಹತ್ರ ಹೋಗಿ ಹೋಗಿ ನಾನು ಹೇಳ್ತಿದ್ದೆ, ನಿಮ್ಮ ತಪ್ಪುಗಳನ್ನ ಒಪ್ಕೊಳ್ರಿ, ಅವ್ರಿಗೆ ಕ್ಷಮಾ ಕೇಳ್ರಿ, ಮುಗೀತು ಅಂತ ನಾ ಹೇಳ್ತಿದ್ದೆ. ಇದನ್ನು ಕೇಳಿ ಒಬ್ಬ ಗಂಭೀರವಾಗಿ ಒಂದು ಕಡೆ ತಪ್ಪು ಮಾಡಿದ ವ್ಯಕ್ತಿ ಕಡೆ ಹೊಂಟಿದ್ನಂತ. ನೋಡಿ ಹೆಂಗಿದೆ, ತಪ್ಪು ಮಾಡಿದ ವ್ಯಕ್ತಿ ಕಡೆ ಎದಕ್ಕೆ ಬರಕತ್ಯಾನಪ್ಪ ಅಂದ್ರೆ ಕ್ಷಮಾ ಕೇಳಕ್ಕೆ ಬರಕತ್ಯಾನ. ತಪ್ಪು ಒಪ್ಪಿಕೊಂಡು ಅವನ ಆಲಿಂಗನ ಮಾಡಿಕೊಂಡು ಮರ್ತು ಬಿಡು ಅಂತ ಹೇಳಕ್ಕೆ ಬರಕತ್ಯಾನ. ಇವ ಅವ ಬರೋದನ್ನು ನೋಡಿದ, ಮೈಯಾಗ ಬೆಂಕಿ ಎದ್ಬಿಡ್ತು. ಇದುವರೆಗೆ ಬೆಟ್ಟಿನಾಗಿದ್ದಿಲ್ಲವ, ಆದರೆ ಹಿಂದಿನಿಂದಲೂ ಒಳಗೆ ಹಿಡ್ಕೊಂಡಿದ್ದ. ಬಂದೇನ ಮಂಗೆ ಸುಳ ಮಗನ, ಮತ್ತ್ಯಾಕೆ ಬಂದರೆ, ಏನು ಮಾಡಕ್ಕೆ ಬಂದು ಬೋಸುಡಿಕೆ, ಮುಗೀತು. ಅಶ್ಲೀಲ ಶಬ್ದಗಳನ್ನು ಬಳಸಿ, 108 ಶಬ್ದಗಳನ್ನು ಬಳಸಿ ಮತ್ತೆ ಕ್ಷಮಾ ಕೇಳಾಕ ಬಂದಂಥ ವ್ಯಕ್ತಿಗೆ ಮನಸ್ಸು ಘಾಸಿ ಮಾಡಿಬಿಟ್ಟ. ಅಲ್ಲ, ಇವನ ಹಣೆ ಬರಣ ಇಷ್ಟದ, ನಾನೇನೋ ತಪ್ಪು ಮಾಡಿದೆ, ಗುರುಗಳ ಮಾತು ಕೇಳಿ ಇವ್ರು ಕ್ಷಮಾ ಕೇಳಕ್ಕೆ ಬಂದರೆ ಈ ಮಗ ಹಿಂಗೆ ಮಾಡಿದ್ನಲ್ಲ, ಆಯ್ತು ಬಿಡು ಅಂತ ಹೊಳ್ಳಿ ಹೋದ. ನೋಡಿ, ಆದ್ರೆ ಅದು ನಿಮ್ಗೆ ಗೊತ್ತಿರಲಿಲ್ಲ. ಯಾಕಂದರೆ ಅಪಕಾರ ಮಾಡಿದ್ದನ್ನು ಒಳಗೆ ಇಟ್ಕೊಂಡು ಕುಂತು ಬಿಟ್ಟಿರಿ. ವಿಷ, ಅದು ವಿಷ, ವಿಷವನ್ನೇ ಕಾಪಾಡ್ಕೊಂಡು ಕುಂತು ಬಿಟ್ಟಿರಿ. ಇವತ್ತವ ನಿನ್ನೆವ ಎಲ್ಲ 10 ವರ್ಷದ್ದ ಹಿಡ್ಕೊಂಡು ಕುಂತೀರಿ ನೀವು. 10 ವರ್ಷದ್ದು, ಎಷ್ಟೋ ದಿನಗಳದ್ದು, ಎಷ್ಟೋ ವರ್ಷಗಳದ್ದು ಆ ಸಂಗತಿಗಳನ್ನು, ಆ ಸನ್ನಿವೇಶಗಳನ್ನು ಒಳಗಿಟ್ಕೊಂಡು ಕೂತ್ಬಿಟ್ಟಿರಿ. ಎಲ್ಲಿ ಮಟ್ಟ ಇದು ಮರೀದಿಲ್ಲ, ನಿಮ್ಮ ಮನಸ್ಸು ಕ್ಲೀನ್ ಆಗೋದಿಲ್ಲರಿ. ಅದಕ್ಕೆ ಅಪಕಾರ ಎಷ್ಟು ಚಂದದ, ಅಪಕಾರ ಮರ್ತು ಬಿಡಪ್ಪ. ಯಾರು ಮಾಡಿದ್ರೆ ಅಪಕಾರ ಮಾಡಿದ್ರೆ ಮರ್ತು ಬಿಡು, ಒನ್ಸ್ ಫಾರ್ ಆಲ್. ಇನ್ನೊಂದು, ಉಪಕಾರ ಮಾಡಿದ್ದನ್ನು ಮರ್ತು ಬಿಡು ನೀನು. ನೀ ಯಾರಿಗಾರು ಉಪಕಾರ ಮಾಡಿಯಲ್ಲ, ಮರ್ತು ಬಿಡು. ಎಷ್ಟು ಚಂದದಲ್ಲ. ನಾವು ಹಂಗೆ ಕೊಟ್ಟೆ, ಸುಳಿ ಮಗ ನನ್ನ ಹೊಳ್ಳಿ ನೋಡವಲ್ಲ. ನಾ 20 ಸರಿ ಸನ್ಮ ಇದು ಮಾಡೀನಿ, ಅವಾಗ ಎಲ್ಲ ಹೆಲ್ಪ್ ಮಾಡೀನಿ, ಈ ಹೊಳ್ಳಿ ನೋಡವಲ್ಲ ನನಗೆ. ಅವ ಕಣ್ಣು ಮೂಗಿ ಇದು ಬಂದು ನೆತ್ತಿ ಮೇಲೆ ಬಂದವು. ಮರೆತು ಬಿಟ್ಟ ಮಗ ಹಿಂದೆ ಹೆಂಗಿದ್ದ ಅನ್ನೋದು. ಎಲ್ಲ ಇವನೇ ಉಪಕಾರ ಮಾಡಿದ್ದನ್ನು ಮರ್ತು ಬಿಡ್ರು. ಅವ ಉಪಕಾರ ಮಾಡಿದ್ದನ್ನು ಮರ್ತು ಬಿಟ್ಟಾನ ಅಂತ ಅಂತೀರಲ್ಲ, ನಾವೊಂದು ಕೇಳ್ತೀನಿ ನಿಮ್ಗೆ, ದೇವರು ನಿಮಗೆ ಎಷ್ಟು ಉಪಕಾರ ಮಾಡ್ಯಾನ ಹೇಳಿ? ದೇವರು ನಿಮಗೆ ಎಷ್ಟು ಉಪಕಾರ ಮಾಡಿಲ್ಲ? ನಿಮಗೇನು ಕಡಿಮೆ ಮಾಡ್ಯಾನ? ಚಲೋ ಹೆಂಡತಿ ಕೊಟ್ಟಾನ, ಮಕ್ಕಳನ್ನ ಕೊಟ್ಟಾನ, ಆಸ್ತಿ ಕೊಟ್ಟ, ಯಾರು ಎಲ್ಲ ಕೊಟ್ಟಾನ. ಉಪಕಾರ ಮಾಡಿದ್ದರ ಸ್ಮರಣೆ ಇದೆಯಾ ನಿಮಗೆ? ಸ್ವತಃ ನಿಮಗೆ? ಪರಮಾತ್ಮ ಎಷ್ಟು ಹೆಲ್ಪ್ ಮಾಡ್ಯಾನ, ಅವನು ಮರ್ತು ಬಿಟ್ಟರೆ ನೀವೇ. ಆದ್ರೆ ಒಂದಿಷ್ಟು ಜುಜುಬಿ ನೀವೇನು ಬರುವಾಗ ತರಲಿಲ್ಲ, ಹೋಗುವಾಗ ಒಯ್ಲಾರದ ಒಂದು ವಸ್ತುವನ್ನು ಅವ್ರಿಗೊಂದಿಟ್ಟು ಕೊಟ್ಟಿರಿ, ಅದನ್ನು ಮನಸ್ಸನ್ನ ಹಿಡ್ಕೊಂಡು ಕೂತೀರಿ. ನಾವು ಕೊಟ್ಟೆ, ನಾವು ಮನೆ ಕಟ್ಟಕ್ಕೆ ಹೆಲ್ಪ್ ಮಾಡಿದೆ, ನಾ ಅವಾಗ ಅರ್ಬಿ ಕೊಟ್ಟೆ, ಅವಾಗ ಶಾಲು ಕೊಟ್ಟೆ, ಅವಾಗ ಹಾರ ಕೊಟ್ಟೆ, ಅವಾಗ ಸೀರೆ ಕೊಟ್ಟೆ, ಕುಬ್ಸ ಕೊಟ್ಟೆ, ಇಟ್ಕೊಂಡು ಕುಂತು ಬಿಟ್ಟಿರಲ್ಲ. ನಾ ಎಷ್ಟು ಬಂದಾಗ ಒಮ್ಮೆ ಚಹಾ ಕುಡಿಸ್ತೀನಿ, ಅವ್ರ ಮನೆಗೆ ಹೋದ್ರೆ ಏನು ಕುಡಿಸವಲ್ರಿ. ನಾವು ಬಂದಾಗ ಒಮ್ಮೆ ಜಂಪರ್ ಪೀಸ್ ಕೊಡ್ತೀನಿ, ಅವ್ರ ಮನೆಗೆ ಹೋದ್ರೆ ಐಕ್ ಬರೀ ಇವ ಕ್ಷುಲ್ಲಕ ಬುದ್ಧಿ, ಹುಚ್ಚಾಗಿ ಮೀನಾ ಹಿಡಿಯು ಮಂದಿ ನೀವೆಲ್ಲರೂ. ಬರೀ ದೋಷಗಳನ್ನ ಹುಡುಕೋದು, ಬರೀ ದೋಷಗಳನ್ನ ಹುಡುಕೋದು ನಿಮಗೆ ರೂಢಿಯಾಗಿಬಿಟ್ಟದ. ಮತ್ತೊಬ್ಬರ ಸಣ್ಣತನವನ್ನು ಹುಡುಕೋದು ರೂಢಿ ಆಗಿಬಿಟ್ಟತ್ತ. ಆದರೆ ನಿಮ್ಮ ಸಣ್ಣತನವನ್ನು ನೀವು ಮರೆತು ಬಿಡ್ತೀರಿ. ಕಾರಣ, ಮತ್ತೊಬ್ಬರಿಗೆ ಉಪಕಾರ ಮಾಡಿದ್ರೆ ಮರ್ತು ಬಿಡ್ರಲ್ಲ. ನೋಡಿ, ಮರ್ತು ನೋಡ್ರಿ ಬೇಕಾರ. ಎರಡು ಮಾತು ಮರಿಬೇಕಂತ. ಯಾರಿಗಾರ ಉಪಕಾರ ಮಾಡಿದ್ರೆ ಮರೀರಿ, ಯಾರ ನಿಮಗೆ ಅಪಕಾರ ಮಾಡಿದ್ರೆ ಮರೀರಿ. ಎಷ್ಟು ಅದ್ಭುತ! ಜೀವನದ ಎಲ್ಲ ಸಮಸ್ಯೆಗಳಿಗೂ ಇವು ಎರಡು ಮರೆಯೋ ಮಾತುಗಳು ಹೆಲ್ಪ್ ಆಗ್ತವ. ಇನ್ನು ಎರಡು ಮಾತು ನೆನಪಿಡಬೇಕಂತ. ಏನು ನೆನಪಿಡಬೇಕು? ಎಷ್ಟು ಅದ್ಭುತ! ಒಬ್ಬೊಬ್ಬೊಬ್ಬ ಎರಡು ಏನು ನೆನಪಿಡಬೇಕು? ದೇವರ ಅದಾನ ಮಗನೇ, ದೇವರ ಅದಾನ ಅನ್ನೋದನ್ನು ಮರಿಬೇಡ, ಸದಾ ನೆನಪಿಡು. ದೇವರ ಅದಾನ ಸದಾ ನೆನಪಿಡು. ಹೆಂಗದಲ್ಲ? ದೇವರ ಅದಾನ ಇಲ್ಲ ಅನ್ಬೇಡ ನೀನು, ಅದಾನ. ನಿನ್ನ ಹುಟ್ಟಿಸ್ದವನು ಅವನೇ, ಸಾಕು ಅವನು ಅವನೇ, ಇಲ್ಲ ಅನ್ಲಿಕ್ಕೆ ನಿನಗೇನು ತಾಕತ್ತದನೋ? ದೇವರ ಅದಾನ, ಇದನ್ನು ಮರಿಬೇಡ. ಅವ ಜಗತ್ತಿಗೆ ಒಡೆಯ, ಈ ಭೂಮಿ ಅನ್ನೋ ಮನೆ ಒಡೆಯ. ಅವ ಅಂಜಾಕ ಕಲೀರಿ. ದೇವರೊಬ್ಬ ಅದಾನ, ನಾನು ನೋಡ್ತಾನ, ನಾ ಮಾಡೋ ಹಲ್ಕಟ್ ಕೆಲಸ ಎಲ್ಲ ನೋಡ್ತಾನ ಅನ್ನೋ ಭಯ ಇರಲಿ. ಭಯ ಅಂದರೆ ಅಂಜಬೇಡ್ರಿ, ಆ ಪಾಪಕ್ಕೆ ಅಂಜಬೇಡ್ರಿ, ಪರಮಾತ್ಮ ನೋಡ್ತಾನ ಅನ್ನೋ ಒಂದು ಸಣ್ಣ ಭಾವ ಇರಲಿ ಅಂತ. ದೇವರ ಅದಾನ, ಅದಕ್ಕೆ ದೇವರ ಅದಾನ ಅಂತ ತಿಳ್ಕೊರಿ. ನಿಮ್ಮೆಲ್ಲ ಕೆಲಸಗಳು ಏನು ಏನು ಹಲ್ಕಾ ಕೆಲಸಗಳು ಸ್ವಲ್ಪ ಕುಂಠಿತಗೊಳ್ತಾವೆ. ಬೇಕಾದ್ರೆ ನಿಮ್ಮ ಮನ್ಯಾಗ ಅಪ್ಪ ಒಬ್ಬ ಅದಾನ ಅಂದ್ರೆ ನೀವು ಅಂಜಂಜಿ ಬಿಡ್ತಿರಿಲ್ಲ. ರಾತ್ರಿ ಕುಡಿದು ಮಟನ್ ಗಿಟನ್ ತಿಂದು ಪಾರ್ಟಿ ಮಾಡಿ 1 ಗಂಟೆಗೆ ಬರ್ತಿರ್ತೀರಿ, ಹೆಂಡತಿ ಹೇಳ್ತೀರಿ, ಅಪ್ಪ ಇರ್ತಾನ, ಅದಕ್ಕೆ ನಾನು ಬಂದಿದ್ದು ಮತ್ತು ಹೋಗಿದ್ದು ಗೊತ್ತಾಗಬಾರ್ದು, ಈಗ 11ಕ್ಕೆ ಬರ್ತಾರಂತ ಹೇಳು, ಅಪ್ಪ 9ಕ್ಕೆ ಬಕ್ಕೊಂಡಿರ್ತಾನ, ಕದ ಹಿಂಗೆ ಇಟ್ಟಿರು ಅಂತ ಹೇಳಿ ಹೋಗಿರ್ತಾನ ಗಂಡ. ಹೀಗೆ ಕದ ತಿಂತಾರೆ, ಕ್ವಾಯಿ ಅಂತ ಸಪ್ಪಳ ಬರ್ತದೆ, ಕ್ವಾಯಿ ಯಾರವರು ಅಂತ ಕೇಳ್ತಾನೆ ಅಪ್ಪ. ಅಯ್ಯಯ್ಯೋ ಯಪ್ಪೋ, ನಮ್ಮ ಅಪ್ಪ ನೋಡಿಬಿಟ್ಟ ಅಂತಕ್ಕಂಥ ಅನ್ಸ್ತಿರಿಲ್ಲ, ಅನ್ಸ್ತಿರಿಲ್ಲ. ಅಪ್ಪ ಒಬ್ಬ ಅದಾನ ಅಂತ ಅಂಜಿಕೆಯಿಂದ ಅಟ್ಲೀಸ್ಟ್ ಹಿಂಗಾರ ಮಾಡ್ತಿರಲಿಲ್ಲ. ಕುಡಿದು ರಾತ್ರಿ ಬರೋದು ಲೇಟ್ ಆದ್ರೆ ನಮ್ಮ ಅಪ್ಪ ಬೈತಾನ ಅನ್ನೋ ಒಂದು ಅಂಜಿಕೆ ಇರ್ತಿಲ್ಲ. ಈಗ ಅಪ್ಪ ಸತ್ತ, ಈಗ ರಾಣಾ ಘನಘೋಷವಾಗಿ ಬರ್ತೀರಿ ನೀವು ರಾತ್ರಿ 2 3 ಆಯ್ ಕದ ತೆಗೆ. ಏನು ಅಂಜಿಕೆ ಅದ ನಿಮ್ಗೆ? ಅಪ್ಪ ಇದ್ದ ಅನ್ನೋ ಆ ಭಾವ ಹೆಂಗಿತ್ತು, ಈಗ ಅಪ್ಪನೇ ಇಲ್ಲ ಅನ್ನೋ ಭಾವ ಹೆಂಗಿದ್ದ? ಹಾಂ, <laughs> ಅದಕ್ಕೆ ದೇವರ ಅದಾನ ಅನ್ನೋದು ನಿಮ್ಮ ಮನಸ್ಸಿಗೆ ಪ್ರತಿಬಿಂಬಿಸ್ರೋ, ನಿಮ್ಮ ಮನಸ್ಸಿಗೆ ಗೊತ್ತು ಮಾಡ್ರಿ. ಇಲ್ಲಿಗ ಸೊಕ್ಕ ಬರ್ತದೆ ನಿಮ್ಗೆ. ಈ ಸೊಕ್ಕನ ಹಾಳಾಕಿರಿ, ಸೊಕ್ಕನ ಹಾಳಾಕಿರೋಪ್ಪ. ನಿಮ್ಮ ಹೆಂಗದಿರಪ್ಪ ಅಂದ್ರೆ ನಿಮ್ಮ ಕಡೆ 1000 ಇರೋ ಬದಲಿ 1 ಲಕ್ಷ ಬಂತಿಲ್ಲೋ, ನಿಮ್ಮ ಮಾತು ಚೇಂಜ್ ಆಕ್ಕವ, ನಿಮ್ಮ ಅಟಿಟ್ಯೂಡ್ ಚೇಂಜ್ ಆಕ್ಕವ, ನಿಮ್ಮ ಭಾವಗಳು ಚೇಂಜ್ ಆಕ್ಕವ, ನಿಮ್ಮ ವರ್ತನೆ ಚೇಂಜ್ ಆಗ್ತದೆ ರೀ. ಸ್ವಲ್ಪ ಸೊಕ್ಕು. ಆದರೆ ಪದೇ ಪದೇ ಭಗವತ್ ನಾಮಸ್ಮರಣೆ ಮಾಡೋದ್ರಿಂದ, ಪರಮಾತ್ಮ ಅದಾನ ಅಂತ ಅವನ ಅಸ್ತಿತ್ವವನ್ನು ಒಪ್ಪಿಕೊಳ್ಳೋದ್ರಿಂದ ಈ ಭಾವ ಬರಲ್ಲ, ಸೊಕ್ಕು ಬರಲ್ಲ ರೀ, ಸೊಕ್ಕು ಬರಲ್ಲ. ನೋಡಿ ಬೇಕಾರ. ಅದಕ್ಕೆ ಇದನ್ನು ಮರಿಬ್ಯಾಡ್ರಿ, ದೇವರು ಒಬ್ಬ ಅದಾನ, ಇದನ್ನು ಮರಿಬ್ಯಾಡ್ರಿ. ಇನ್ನೊಂದು ಏನಂದ್ರೆ, ಅವು ಎರಡು ನೆನಪು ಹಾರಬೇಕಂತ ಹೇಳಿತಲ್ಲ ಕಬೀರದಾಸ್ ಹೇಳ್ಯಾರಲ್ಲ, ಇವನು ಯಾರು ನೆನಪಿಡ್ಬೇಕಂತ ಹೇಳೇನಲ್ಲ. ಒಂದು ದೇವ್ರ ಅದಾನ ಅನ್ನೋದು ನೆನಪಿಡ್ರಪ್ಪ. ಇನ್ನೊಂದು ಏನಪ್ಪ ಮಜಾ ಅಂದ್ರೆ, ನೀ ಸಾಯ್ತಿ, ನೀ ಸಾಯ್ತೀಯೋ ಮಗನೇ, ಒಂದಿಲ್ಲ ಒಂದು ದಿನ ನೀ ಸತ್ತು ಹೋಗ್ತಿ. ನೀನು ಅಸರಂತ ಇರಾಕ್ ಬಂದಾವಲ್ಲ, ನೀನು ಶಾಶ್ವತ ಅಲ್ಲ. ಪರಮಾತ್ಮನೊಬ್ಬನೇ ಶಾಶ್ವತ, ನೀನು ಅಶಾಶ್ವತ. ಒಂದಿಲ್ಲ ಒಂದು ದಿವಸ ಗೊಟಕ್ಕಂತಿ ಮಣ್ಣಾಗಿ ಮಣ್ಣಾಗಿ ಹೊಕ್ಕಿ. ಮತ್ತು ಯಾಕೆ ಒಣ ಸೊಕ್ಕು, ಯಾಕೆ ಒಣ ಸೊಕ್ಕು? ಇಂಥ ಸೊಕ್ಕಿನಿಂದ ಹಾಳಾಗಿ ಹೋಗುತ್ತೀರಿ ನೀವು. ಅದಕ್ಕೆ ದೇವ್ರ ಅದಾನ ಅನ್ನೋದು ಸದಾ ನೆನಪಿಡಿ. ನೀ ಸಾಯ್ತಿ ಅನ್ನೋದು ಸದಾ ನೆನಪಿಡಿ. ನೀ ಸಾಯ್ತಿ, ನಾವು ಸಾಯ್ತು ಹೊಕ್ಕಿವಿ ಅಂತ ತಿಳ್ಕೊಂಡು ಗೊತ್ತಾದಾಗ ಯಾರಿಗಾರ ಕೂಡ ದ್ವೇಷ ಮಾಡಲಿಕ್ಕೆ ಮನಸ್ಸು ಬರುತ್ತೇನ್ರಿ? ನಾನೇ ಅಶಾಶ್ವತ ಅದೀನಿ, ಯಾಕಪ್ಪ? ಬಿದ್ದು ಹೋಗು ದೇಹ ಇದು ಅಶಾಶ್ವತ ಅದು, ಯಾಕಪ್ಪ? ಸಿಟ್ಟು, ಸೆಡವು, ಕೋಪ, ತಾಪ ಅನ್ನೋ ಭಾವ ಬರುತ್ತಿಲ್ಲ. ಎಷ್ಟು ಚಂದದಲ್ಲ ಕಬೀರದಾಸರು ಒಂದೇ ಒಂದು ದೋಹೆಯೊಳಗೆ, मैंने 4000 किताबें पढ़ ली, इसमें चार बातें निकली, इसमें दो बातें भूल जाने का, दो बातें याद रखने का. ನಡ ಇದು ಒಂದು ನೆನಪಿಡ್ತೀರಲ್ಲ ನೀವು. ಏನಾರ ಮರೀರಿ, ಏನಾರ ನೆನಪಿಡ್ರಿ, ಇದು ಒಂದು ಮರೀರಿ, ಇದು ಒಂದು ನೆನಪಿಡ್ರಿ ಅಷ್ಟೇ. ಶ್ರೀ ಗುರುದೇವ್ ಸುಖಿ ಭವ.